ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ pink pudding ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ತೆಂಗಿನಕಾಯಿ ಫುಲ್ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಏಲಕ್ಕಿನೂ ಕೂಡ ಇಟ್ಟಿದ್ದೀನಿ. ಒಂದು ಬೀಟ್ರೋಟ್ನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಹಾಗೆ ಕಾಲು ಕಪ್ ಆಗುವಷ್ಟು ಕಾರ್ನ್ಫ್ಲೋರು. ಜಸ್ಟ್ ನಾಲ್ಕೇ ನಾಲ್ಕು ಐಟಮಲ್ಲಿ ನಾವೊಂದು ಸೂಪರ್ ಆಗಿರೋ ತಿಂಡಿನ ಮಾಡಬಹುದು. ನಾನಿಲ್ಲಿ ತೆಂಗಿನಕಾಯಿ ತುರಿನ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ತೆಂಗಿನಕಾಯಿ ಹಾಲನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲು, ಹಾಗೆ ಒಂದು ಕಪ್ ಆಗುವಷ್ಟು ಬೀಟ್ರೂಟ್ ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿನೂ ಕೂಡ ತೆಂಗಿನಕಾಯಿ ತುರಿಲೇ ಮಿಕ್ಸ್ ಮಾಡಿ ಹಾಕಿದ್ದೀನಿ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲನ್ನ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೀಟ್ರೂಟ್ ಜ್ಯೂಸನ್ನ ಹಾಕಿದ್ದೀನಿ. ಇನ್ನು ಅರ್ಧ ಕಪ್ ಬೀಟ್ರೂಟ್ ಜ್ಯೂಸ್ಗೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕ್ತಾ ಇದ್ದೀನಿ. ಇನ್ನೊಂದು ಫ್ರೆಂಡ್ಸ್, ನಾನಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡಿಲ್ಲ, ಜಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟವ್ನ ಆನ್ ಮಾಡ್ತೀನಿ. ಸಿಂಪಲ್ಲಾಗಿ ಮನೇಲೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ನಾವು ಈ ರೆಸಿಪಿನ ಮಾಡ್ಕೋಬಹುದು. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ತುಂಬ ಕಲರ್ಫುಲ್ ಆಗಿರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ವೇಳೆ ನೀವು ಬೀಟ್ರೋಟ್ನ ಬೇಯಿಸಿ ಮಿಕ್ಸ್ ಮಾಡಿದ್ರೆ ಇದಕ್ಕೆ ನಿಮಗೆ ಬೀಟ್ರೋಟ್ ಫ್ಲೇವರು ಬಿಟ್ಕೊಳ್ಳುತ್ತೆ. ಅದೇ ನೀವು ಹಸಿ ಬೀಟ್ರೋಟ್ನ ಜ್ಯೂಸ್ ತೆಗೆದು ಹಾಕಿದ್ರೆ ನಿಮ್ಗೆ ಯಾವುದೇ ರೀತಿ ಬೀಟ್ರೋಟ್ ಫ್ಲೇವರು ಬಿಟ್ಕೊಡಲ್ಲ. ನಾನೀಗ ತೊಗೊಂಡಿದ್ನಲ್ಲ ಅರ್ಧ ಕಪ್ ಸಕ್ಕರೆ, ಇದನ್ನು ಹಾಕಿದ್ದೀನಿ. ಹಾಗೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಕಂಪ್ಲೀಟ್ ಆಗುತ್ತೆ ಅದಕ್ಕೋಸ್ಕರ. ಎಲ್ಲ ಐಟಮ್ನು ಹಾಕಾದ್ಮೇಲೆ ನಾನು ಸ್ಟವ್ನ ಆನ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸು ನಾವು ಕೈ ಬಿಡ್ದಂಗೆ ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ನೀವು ಬೇಕಾದರೆ ಬೀಟ್ರೂಟ್ ಜ್ಯೂಸ್ನ ಸ್ಕಿಪ್ ಮಾಡಬಹುದು, ಬರೀ ತೆಂಗಿನಕಾಯಿ ಹಾಲಲ್ಲೇ ಇದನ್ನು ಮಾಡಿಕೊಂಡ್ರೆ ನಿಮಗೆ ಅದು ಸೇಮ್ ginnu ಥರನೇ ಆಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಬೀಟ್ರೂಟ್ ಜ್ಯೂಸ್ನ ಯಾಕೆ ಹಾಕಿದ್ದೀನಿ ಅಂದರೆ ಕಲರ್ಗೋಸ್ಕರ. ನ್ಯಾಚುರಲ್ ಆಗಿ ನಮಗೆ ಕಲರ್ ಸಿಗುವಾಗ ಆರ್ಟಿಫಿಷಿಯಲ್ ಕಲರ್ ಯಾಕೆ ಅಂತ ನಾನು ಬೀಟ್ರೂಟ್ ಜ್ಯೂಸ್ನೇ ಹಾಕಿದ್ದೀನಿ. ನೀವು ಇದಕ್ಕೆ ತೆಂಗಿನಕಾಯಿ ginnu ಅಂತಲೂ ಹೇಳ್ಬೋದು, ಕೋಕೋನಟ್ beetroot pudding ಅಂತ ಕೂಡ ಹೇಳ್ಬೋದು, ಜೆಲ್ಲಿ, ಹಲ್ವಾ ಏನು ಬೇಕಾದ್ರೂ ಇದಕ್ಕೆ ಹೆಸರಿಡ್ಬೋದು. ಇನ್ನು ಬೇರೆ ಬೇರೆ ಕಲರ್ಸ್ ಕೂಡ ಹಾಕಿ ನಾವು ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ಈ ಐಟಮ್ನ ಮಾಡುವಾಗ ನನಗೇನು ಸ್ಕ್ರ್ಯಾಚ್ ಸಿಕ್ತಲ್ಲ ಅದರಿಂದ ಕೂಡ ನಾನೊಂದು ರೆಸಿಪಿ ಕೂಡ ಮಾಡ್ತಾಯಿದ್ದೀನಿ. ಈಗ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ, ಚೆನ್ನಾಗಿ ತಿರ್ಸ್ಕೋಬೇಕು. ನೋಡಿ ಯಾವುದೇ ರೀತಿ ಗಂಟು ಕೂಡ ಆಗಿಲ್ಲ, ಕನ್ಸಿಸ್ಟೆನ್ಸಿನೂ ಚೆನ್ನಾಗಿದೆ, ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ ಈ ಕನ್ಸಿಸ್ಟೆನ್ಸಿ ಬಂದ ಮೇಲೆ ನಾನು ಇದನ್ನು ಎರಡು ಪಾತ್ರೆಗೆ ಹಾಕಿದ್ದೀನಿ. ಒಂದು ಕಪ್ಪಿಗೆ ಹಾಕಿದ್ದೀನಿ, ಇನ್ನೊಂದು ತಟ್ಟೆಗೆ ಹಾಕಿದ್ದೀನಿ. ಕಪ್ಪು ತಟ್ಟೆ ಇವಕ್ಕೆಲ್ಲ ತುಪ್ಪ ಸವರೋದು ಬೇಡ, ಡೈರೆಕ್ಟಾಗಿ ಈ ಮಿಕ್ಸ್ನ ಹಾಕಬಹುದು. ಇದನ್ನ ನಾವು ಫುಲ್ ಕೂಲ್ ಆಗಕ್ಕೆ ಬಿಡಬೇಕು. ರೂಮ್ ಟೆಂಪ್ರೇಚರಲ್ಲಿ ಇದು ಕೂಲ್ ಆಗಬೇಕು. ಆಮೇಲೆ ನೀವು ಬೇಕಾದ್ರೆ ಇದನ್ನ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ನೋಡಿ ಕಲರ್ ಏನು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ಇನ್ನೂ ಆ್ಯಕ್ಚುಲಿ ಸುಮಾರು ಐಡಿಯಾಸ್ ಇದೆ, ವೆಜಿಟೇಬಲ್ಸ್ನ ಯೂಸ್ ಮಾಡಿಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಪುಡ್ಡಿಂಗ್ ಮಾಡ್ಬೋದು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಕೋಕೋನಟ್ ಮಿಲ್ಕ್ ಇಲ್ಲದೆ ಕೂಡ ಪುಡ್ಡಿಂಗ್ ಮಾಡ್ಬೋದು, ಅದನ್ನು ಕೂಡ ತೋರಿಸ್ತೀನಿ. ಇದನ್ನ ನಾನೀಗ ಕೂಲ್ ಆಗೋಕ್ಕೆ ಬಿಡ್ತಾ ಇದ್ದೀನಿ, ರೂಮ್ ಟೆಂಪ್ರೇಚರಲ್ಲಿ, ಫ್ರಿಜ್ಜಲ್ಲಿ ಇಡ್ತಾ ಇಲ್ಲ. ನಾನಾಗಲೇ ತೆಂಗಿನಕಾಯಿ ಹಾಲು ಮತ್ತು ಬೀಟ್ರೂಟ್ ಜ್ಯೂಸ್ ತೆಗ್ದಾದ್ಮೇಲೆ ಉಳ್ದಿತ್ತಲ್ಲ ಏನು ವೇಸ್ಟೇಜು, ಅದೊಂದು ಅರ್ಧ ಕಪ್ ಆಗುವಷ್ಟಿದೆ. ಸೊ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಸಕ್ಕರೆನ ಪಾಕ ಬರ್ಸ್ಕೊತಾ ಇದ್ದೀನಿ.
ಸಕ್ಕರೆ ಒಂದು ಸ್ವಲ್ಪ ಪಾಕ ಬಂದ ಮೇಲೆ ನಾವು ಇದೇನು ಮಿಕ್ಸ್ ಇತ್ತಲ್ವ, ಕೊಕೊನಟ್ ಮತ್ತು ಬೀಟ್ರೂಟ್ ಮಿಕ್ಸು, ಇದನ್ನು ಹಾಕೋಬೇಕು. ಈ ಕೊಕೊನಟ್ ಮತ್ತು ಬೀಟ್ರೂಟ್ ಮಿಕ್ಸ್ ಹಾಕಿದ್ಮೇಲೆ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಇದನ್ನು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಫುಲ್ ಡ್ರೈ ಆಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋತಾನೆ ಇರಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಮಾಡ್ಕೋತಾನೆ ಇರಬೇಕು. ನೋಡಿ, ಈಗ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಫುಲ್ ಡ್ರೈ ಆಗಿದೆ, ಉದುರುದ್ರಾಗಿದೆ. ಈಗ ಇದನ್ನ ಒಂದು ತಟ್ಟೆಗೆ ಹಾಕೊಂಡ್ಬಿಟ್ಟು ಉಂಡೆ ಕಟ್ತಾ ಇದ್ದೀನಿ. ನೀವು ಈ ಲಡ್ಡುನ ಮಾಡಲೇಬೇಕಂತೇನಿಲ್ಲ, ನಾನು ಉಳ್ದಿತ್ತಲ್ಲ ವೇಸ್ಟೇಜ್ ಅಂದ್ಕೊಂಡ್ಬಿಟ್ಟು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ನೋಡಿ, ಕರೆಕ್ಟ್ ಐದು ಲಡ್ಡು ಆಗಿದೆ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಫ್ರೆಂಡ್ಸ್, ಫೈನಲಿ ಒಂದು ಕಲರ್ಫುಲ್ ಆಗಿರೋ ರೆಸಿಪಿ ರೆಡಿ ಆಯಿತು. ನೀವು ಇದಕ್ಕೆ ಪುಡ್ಡಿಂಗ್ ಅಂತಲೂ ಹೇಳ್ಬೋದು, ginnu ಅಂತಲೂ ಹೇಳ್ಬೋದು, ಏನು ಹೆಸರು ಬೇಕಾದರೂ ಇಡ್ಬೋದು. ಟೆಕ್ಸ್ಚರು ನೋಡಿ ತುಂಬ ಸಖತ್ತಾಗಿ ಬಂದಿದೆ. ಹಾಗೆ ಪಾತ್ರೆಯಿಂದನೂ ಇದನ್ನ ಈಸಿಯಾಗಿ ತೆಗಿಬಹುದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.